ಲಾಕ್ ಸ್ಟಾರ್ಟ್ ಮಾಡಿದ್ದೆ, ಸುಮಾರು ಲೇಟ್ ಆಯ್ತು. ಮನೆ ತಲೆ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ, ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಆನ್ the way ಹೋಗ್ಬೇಕಾ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ರಿ ಮುಂದೆ ಏನೇನಾಗುತ್ತೆ ತೋರಿಸ್ತೀನಿ. ನಾಳೆ ಕಾಯಿ ಬೇರೆ ಕೀಳಿಸ್ಬೇಕು. ಹಾಯ್ ಮೇಡಮ್, ಯೂಟ್ಯೂಬಲ್ಲಿ ನೋಡು ವಿಡಿಯೋ.
ಹಾಯ್. ಸರಿ ಆಯ್ತು.
ಹಾಂ,
ಹೊಲ್ದಾಗ ಹೋಗೋಣ,
ನರಸಿಂಹಸ್ವಾಮಿ ಬೆಟ್ಟ ನೋಡ್ರಿ ಇಲ್ಲಿಂದ ಕಾಣಿಸುತ್ತೆ.
ಹೊಲ್ದಾಗ ಹೋಗೋಣ ಅಂದೆ.
ಏ ಇಲ್ಲ ಐತ್ಲ ಹೊಲ.
ಇಲ್ಲಿ ಇಲ್ಲೇ ಬಾ ಮುಂದೆ, ಇಲ್ಲಿ ಜಾಸ್ತಿ ಇಲ್ಲ.
ಇನ್ನು ನಮ್ಮ ಹುಡ್ಕೊಂಡ್ ಬಿಟ್ಬಿಟ್ಟು ಇವಾಗ ಆನ್ the way ಹೋಗ್ತಾ ಇದ್ದೀನಿ. ಟ್ಯಾಕ್ಟ್ರಿ ತಂದು ಬಿಟ್ಟಿದ್ದೆ ಮನೆ ಹತ್ರ, ಅವ್ನು ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಮನೆ ತಾವು ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ ಇವಾಗ.
Three thousand years later.
ಇವತ್ತು ನಮ್ಮ ತೋಟದಲ್ಲಿ ಕಾಯಿ ಕೀಳಿಸ್ತಾ ಇದೀವಿ, ಹಂಗಾಗಿ ಟ್ಯಾಕ್ಟ್ರಿ ತಗೊಂಡು ಹೋಗ್ತಾ ಇದ್ದೀನಿ. ಫುಲ್ ಅಟ್ಲು ಮಳೆ ಬಂದ್ಬಿಟ್ಟೈತೆ, ಲೈಟಾಗಿ ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ರಿ ಮುಂದ್ಗಡೆ ತೋರಿಸ್ತೀನಿ ಹೆಂಗಿದೆ ರೋಡು ಅಂತ. ಅಲ್ಲಿದೆಯಲ್ಲ ಅವಣ್ಣ, ಅದೇ ನಮ್ಮ ತೋಟ. ತಿರುಗಿ ಸ್ನೇಹಿಸ್ಬಿಟ್ಟು ಸಿಗ್ತೀನಿ ಬನ್ರಿ ನಿಮಗೆ. ಇದೇ ನಮ್ಮ ತೋಟ. ಇವಾಗ ಎಲ್ಲ ಟ್ಯಾಕ್ಟ್ರಿ ಒಳಗೆ ಹಾಕ್ತಾ ಇದೀವಿ ಕಾಯಿ. ನೋಡ್ರಿ ಆಲ್ರೆಡಿ ಇಷ್ಟು ಹಾಕಿದೀವಿ. ಇನ್ನು ಇಲ್ಲಿ ಹಟ್ಲು ನೋಡ್ರಿ ಹೆಂಗಾಯತೆ ಅಂತ. ಮಳೆ ಬಂದ್ಬಿಡ್ತು ನಿನ್ನೆ, ಹಂಗಾಗಿ ಹಾಕ್ಲಿಲ್ಲ. ಈಗ ಇವನ್ನ ಹಾಕ್ಕೊಂಡು ಅಲ್ಲಿ ಇನ್ನೊಂದ್ಸಲ ಕೀಳಕ್ಕೆ ಹೋಗೋರೆ, ಅಲ್ಲಿಗೆ ಹೋಗ್ಬೇಕು ಇವಾಗ. ಬನ್ನಿ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ಇನ್ನು ತಿಂಡಿ ಮಾಡಿಲ್ಲ, ತಿಂಡಿ ಮಾಡಬೇಕು. ಹತ್ರ ಬಂದಿದ್ದೀವಿ ಇವಾಗ ತಿಂಡಿ ತಿನ್ನೋಕ್ಕೆ. ತಿಂಡಿ ತಿಂದ್ಬಿಟ್ಟು ಹೋಗ್ಬೇಕು. ಹೋಗ್ತಾ ಇದೀವಿ, ತಿಂಡಿ ಆಯ್ತು ಇವಾಗ. ಆಂದಿವೆ ಹೋಗ್ತಾ ಇದೀವಿ. ಟ್ಯಾಕ್ಟ್ರಿ ಸೌಂಡಿಗೆ ಏನು ಮಾತಾಡೋದು ಕೇಳ್ಸಲ್ಲ. ನಾಂದಿವೆ ಹೋಗ್ತಾ ಇದೀವಿ ರೋಡಲ್ಲಿ, ಮಾತಾಡೋದು ಏನು ಕೇಳಿಸ್ತಾ ಇಲ್ಲ. ಟ್ಯಾಕ್ಟ್ರಿ ಸೌಂಡ್ ಅಷ್ಟೈತೆ. ಫುಲ್ ಡೌನ್ ಅಲ್ವಾ, ಊರ್ ಮುಂದೆ ಹೋಗ್ತಾ ಇದೀವಿ ಬಿಟ್ಕೊಂಡು. ಫೈನಲಿ ಇಲ್ಲಿಗೆ ಬಂದು ಗಾಡಿ ತಗೊಂಡು ಹೊಳಿ ಕೊಡಿಯೋಣ ಅಂತ ನೋಡಿದೆ. ನಿನ್ನೆ ಮಳೆ ಬಂದೈತೆ ತೋಟ ತೊಳಿಕೆ. ಗಾಡಿ ಬಟನ್ಸ್ ಇಲ್ಲೇ ತಿರುಗ್ತಾವ, ಹತ್ತುತ್ತಾ ಇಲ್ಲ ಗಾಡಿ. ಹತ್ತಕ್ಕೆ ಫೈನಲಾಗೆ ಅಲ್ಲಿ ನೋಡ್ರಿ ಅಲ್ಲಿ ಹೆಂಗೆ ಇದಾಗಿದೆ ಗಾಡಿ ಅಂತ. ಹತ್ತಿದ್ರೆ ಹೊಡೆದ್ಬಿಡಿವೆ, ಹತ್ತುತ್ತಾ ಇಲ್ಲ. ಫುಲ್ ಎಲ್ಲ ಬಟನ್ಸ್ ಇಲ್ಲೇ ಎಳಿತಾವೆ. ಗರಿ ಹಾಕಿ ಹತ್ಸಕ್ಕೆ ನೋಡಿದ್ರು ಹತ್ತಲಿಲ್ಲ ಗಾಡಿ. ಹಂಗಾಗಿ ಸುಮ್ಮನೆ ಅದೇ. ಅದಕ್ಕೆ ಹತ್ತಾಗ ಇಲ್ಲಿಗೆ ಒತ್ತಾಕ್ರಿ ಅಂತ ಹೇಳಿದ್ದೀನಿ, ಇಲ್ಲಿಗೆ ಒತ್ತಾಕ್ತಾರಂತೆ. ಸದ್ಯಕ್ಕೆ ಇಲ್ಲೇ ಇರಲಿ, ಇಲ್ಲೇ ಒಂದು ಮಡಿ ಇಲ್ಲೇ ಹಾಕೊಂಡು ಆ ಕಡೆವ ಅಲ್ಲಿ ಇನ್ನೊಂಚೂರು ಮುಂದಕ್ಕೆ ನಿಲ್ಸ್ಕೊಂಡು ಅಲ್ಲೇವ ಅಲ್ಲಿಗೆ ಹಾಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಬಿಸಿಲು ಮಳೆ ವೆದರ್ ಕ್ಲೈಮೇಟ್ ಹಿಂಗೈತೆ. ಎಷ್ಟಾಗ್ತದೆ ನೋಡೋಣ, ಸ್ವಲ್ಪ ದೂರ ಅಲ್ಲಿಂದ ಇಲ್ಲಿಗೆ ಗೊತ್ತಾಕ್ಬೇಕು. ನೋಡ್ರಿ ಅಣ್ಣ ತಾಂಬತ್ತೈತೆ ಅಲ್ಲೇ ಕಾಣಿಸ್ತಿರ್ಬೋದು ನಿಮಗೆ ತತ್ತಾ ಇರೋದು. ಮುಳ್ಳು ಪಳ್ಳು ಎಲ್ಲ ಬೆಳೆದೈತೆ. ನಾಳೆಯಿಂದ ಡ್ರಿಪ್ ಸುತ್ತಿಸ್ಬೇಕು. ಅಣ್ಣ ಇವಾಗ ಕಾಯಿ ತಾಂಬತ್ತೈತೆ, ಕಾಯಿ ತಂದು ಗಾಡಿ ಒಳಗೆ ಹಾಕಿ ಅಲ್ಲಿಂದ ಇಲ್ಲಿಗೆ ಓಡಾಡಬೇಕು ಡೈಲಿ. ಇನ್ನು ಎಷ್ಟು ಮಂಕ್ರಿ ಆಗ್ತಾವೆ ಕಾಯಿ
ಹೇಳಕ್ಕಾಗಲ್ಲ,
ಹೇಳಕ್ಕಾಗಲ್ಲ ಅಂತೀಯ, ಜಾಸ್ತಿನೇ ಬಿದ್ದಾವಲ್ವಾ?
ನೋಡ್ಬೇಕು.
ಹ್ಞೂ ಡ್ರೈವರ್ ಎಕ್ಸ್ಪೀರಿಯನ್ಸ್ ಡ್ರೈವರ್ ಬಂದವ್ರೆ, ಅವರೇ ಟ್ಯಾಕ್ಟ್ರಿ ಹೊಡಿತಾವ್ರೆ. ಬಾ ಬಾ ಬಾ, ಬರ್ಲಿ ಬರ್ಲಿ ಬರ್ಲಿ. ಸುಮ್ಮನೆ ಇಲ್ಲಿ ಅಟ್ಲಲ್ಲಿ ಒದ್ದಾಡಿಸ್ಬೇಕು. ನಾನು ನೋಡಿದೆ ಹೊಡೆಯತಕ ಹೊಡೆದೆ, ಆಲಿಲ್ಲ. ಅವರೇ ಹೊಡಿತೀನಿ ಅಂತವ್ರೆ, ಹೊಡಿ. ಹೇಯ್ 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 ಹೇಯ್, ಬೇಡ ಅಲ್ಲಿ. ಹೇಯ್ ಹಿಂಗೆ ಬಾ, ಹಿಂಗೆ ಬಾ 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 ಬಾ. ಏಯ್ ಹೋಗಿ ಹಿಂದಕ್ಕೆ, ಅತ್ತಕ್ ಬಾ ಅತ್ತಕ್ ಬಾ. ಏಯ್ ಕಲ್ಲು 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 ಕಲ್ಲೈತೆ. ಏಯ್ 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 ಕಲ್ಲು ಕಲ್ಲು. ಏಯ್ ಗಾಡಿ ಇಳಿತೈತೆ. ಆ ಅಯ್ಯೋ ಗಾಡಿ ತೋಡ್ತಳಿಕ್ ಹೋಗಲ್ಲ, ನಾವು ಬಿಡಲ್ಲ. ಅದು ಹತ್ತುತ್ತಾ ಇಲ್ಲ, ಬಟನ್ಸ್ ಇಲ್ಲ ಗಾಡೀಲಿ, ಎಳ್ದಾಡ್ತೈತೆ. ಆಗಲ್ಲ ಬಿಡು, ಬೇಡ. ಏಯ್ ಏಯ್ ಆಗಲ್ ಬಿಡು, ಬೇಡ ಬೇಡ, ನಿಲ್ಸು ಹಂಗೆ ಹಂಗೆ ನಿಲ್ಸು, ಬೇಡ.
ಅಲ್ಲಿಗೆ ಇವಾಗ ಗಾಡಿ ಹತ್ತಲಿಲ್ಲ ರಿವರ್ಸಲ್ಲಿ, ಅದಕ್ಕೆ ಫ್ರಂಟ್ ಹಂಗೆ ತಗೊಂಡೋಗಿ ಅಲ್ಲೇ ರಿವರ್ಸ್ ಹೊಡ್ಯೋಣ ಅಂತ ಹೇಳಿದ್ದೀನಿ. ಫ್ರಂಟ್ ಹಂಗೆ ಅಣ್ಣ ಗಾಡಿ ತಗೊಂಡು ಹೋಗ್ತೈತೆ, ಬನ್ನಿರಿ ನೋಡೋಣ ಅಲ್ಲಿ ಹೋಗಿ ರಿವರ್ಸ್ ಆಗಿ ಹೊಡೆದು ನಿಲ್ಲುತ್ತಾ ಇಲ್ಲ ಟೈರ್ ಗೀರ್ ಇಳಿಯುತ್ತಾ ಅಂತ ಫಸ್ಟ್ ಹೋಗಿ ನೋಡೋಣ ಬನ್ನಿ. ಅಲ್ಲಿ ಡ್ರೈವರು ನೀರು ಕುಡಿತಾವ್ರಿ ಇವಾಗ ಡ್ರೈವರು. ಹ್ಞೂ ಅವರಿಗೆ ಟ್ಯಾಕ್ಟ್ರಿ ಹೊಡ್ಸಿ ಸಾಕಾಯ್ತೆ ಸದ್ಯಕ್ಕೆ. ಗಾಡಿ ತೋಟದೊಳಗೆ ಒಂದು ರೇಂಜಿಗೆ ತಂದವ್ರೆ, ನೋಡ್ಬೇಕು ಒಂದು ರೇಂಜಿಗೆ ತೋಟದೊಳಗೆ ತಂದವ್ರೆ. ಅವೆಲ್ಲ ಮುಗೀತು, ಇವಾಗ ಗಾಡಿ ಹಿಂದಕ್ಕೆ ತಗೊಂಡೋಗ್ತೈತೆ ಅಣ್ಣ. ಒಂದು ಮಟ್ಟಿಗೆ ಲೋಡ್ ಆಗೈತೆ ಗಾಡಿ, ಆದ್ರೂ ಒಟ್ಲೈತೆ. ನೆನ್ನೆ ಮಳೆ ಬಂದಿರೋದಲ್ವಾ, ಹಂಗಾಗಿ ಒಂದು ಮಟ್ಟಿಗೆ ಅಟ್ಲೈತೆ. ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾ ಇದೀವಿ. ಓ ಹೊಡಿತಾ ಐತೆ ನೋಡ್ರಿ, ಇಲ್ಲೂ ಹೆಂಗೆ ಎಳಿತೈತೆ ಆ ಇಟ್ಕೆ ಇದಕ್ಕೆ. ಇವು ಹೊಡೆಯೋದೊಂಚೂರು ಹಿಂಸೆ ಗಾಡಿಗಳನ್ನ ಮಾತ್ರ, ಹೆವಿ ಹಿಂಸೆ. ಹಿಂದ್ಗಡೆ ನೋಡೋ ಗಣೆಯ, ಓಡೋಡೋ ಅವ್ನು ಒಬ್ನಿಗೆ ಕಾಣಲ್ಲ ನೋಡೋಗು. ಏಯ್ ಅಲ್ಲಿಗೆ ಹೋಗೋಣ ಯೋ. ಹಾ ರೈಟ್ ರೈಟ್, ಓಲಿ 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 right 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 ಓಲಿ ಓಲಿ ಹೋಗುತ್ತೆ, ಓಲಿ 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 ರೈಟ್ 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 ಓತ್ ಓತ್ ಓತಿ ಓಲಿ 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 ಹೊಡ್ಕ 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 ಹೋಗುತ್ತೆ ಹೊಡ್ಕ. ಕಂಬ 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 ಸಿಂಗಲ್ ಬ್ರೇಕ್ ಹಾಕೊಂಡು ಹೊಡಿತಾನ ನೋಡಿ ಈಗ ಅಣ್ಣ. ಹಿಂಗೆ ಸಿಂಗಲ್ ಬ್ರೇಕ್ ಹಾಕಿ ಗಾಡಿ ಕಟ್ ಮಾಡೋದು. ಆಯಿತು, ತಂದು ನಿಲ್ಲಿಸ್ತು. ಇಲ್ಲಿರೋ ಒಂದೆರಡು ಕಾಯಿ ಹಾಕೊಂಬಿಟ್ಟು ವಾನ್ ಸೀದಾ ಒಳಗೆ ಓಡಾಡೋದು. ಅದು ಏನು ಕಷ್ಟ, ಕಷ್ಟಕರವಾದ ವಿಷಯ ಅಂದರೆ ತುಂಬ ಕಷ್ಟಕರವಾದ ವಿಷಯ. ಕಟ್ಟೆಲ್ ನೀರು ನೀರು ಮಳೆ ನೀರು ಅರ್ಧ ತುಂಬೈತಲ್ವಾ? ಮಳೆ ನೀರು ಒಂದು ಸ್ವಲ್ಪ ಬಂದೈತಿ ಅಲ್ವಾ?
ನಾಳೆ ಇದು
ಏ ಇನ್ನು ಕೆಳಗೆ ಆಳೈತಿ, ಕೆಳಗೆ ಆಳೈತಿ.
ಕೆಳಗೈತೆ, ತೋಡ್ಬಿಟ್ಟವ್ರು ಜೆ ಸಿ ಬಿ. ಫೈನಲಿ ಇಲ್ಲಿ ಗಾಡಿ ತಂದು ಹಾಕಿದ್ದೀನಿ, ಅಲ್ಲೆಲ್ಲ ಮುಗೀತು. ಇವಾಗ ಇಲ್ಲಿಂದ ಇಲ್ಲೂ ಅಷ್ಟವೆ, ಇವನು ಅಷ್ಟು ಲೋಡ್ ಮಾಡ್ಕೊಂಡು ಇಲ್ಲಿಗೆ ತಂದು ನಿಲ್ಸಿದ್ದೀನಿ. ಇಲ್ಲೇ ಒಂದು ಮಡಿ ಐತೆ, ಆ ಮಡಿದೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು. ಮಳೆಗಟ್ಲು ಫುಲ್ ಇದಾಯ್ತು ನೋಡಿರೇ, ಯಾವನಾರೇ ಅದ್ರಿಕೊಂಡು ಓಡೋಗ್ತಾನೆ, ಹಂಗೈತಿ ಕರೆಂಟಿ ಮನೆ. ಇವಾಗ ಕರೆಂಟಿ ಮನೆ ಒಳಗಿರೋ ಕಾಯಿನ ಟ್ಯಾಕ್ಟ್ರಿ ಒಳಗೆ ಹಾಕಾಕಿ ತಗೊಂಡು ಹೋಗ್ತೈತೆ. ಟ್ಯಾಕ್ಟ್ರಿ ಅಲ್ಲಿ ತೋಟದೊಳಗೆ ಟ್ಯಾಕ್ಟ್ರಿ ಬಲ್ಲಿ ಟ್ಯಾಕ್ಟ್ರಿ ಅಲ್ಲೇ ಬದಿ ಮೇಲೆ ನಿಲ್ಸಿದ್ದೀನಿ ನೋಡ್ರಿ, ಕಾಣಿಸ್ತೈತಾ? ಝೂಮ್ ಹಾಕಿದ್ದೀನಿ ನೋಡ್ರಿ. ಇಲ್ಲೆಲ್ಲ ಇನ್ನ ಇಲ್ಲೆಲ್ಲ ಮುಗಿದ್ವಲ್ಲ ಅಣ್ಣ? ಹಾಂ, ಇನ್ನು ಎಳ್ಳೆ ನಾವಂತೆ ಮುಗಿಸ್ಕೊಂಬ ಅಂತಕ್ಕೆ ಹೋಗಿ ಮಂತಲ್ಲಿ ಶೆಡ್ ಒಳಗೆ ಕಾಯಿ ಹಾಕ್ಬೇಕು. ಹುಷಾರ್ ಕಣಪ್ಪ, ಬಿದ್ಗಿದ್ದತು ನೋಡ್ರಿ. ನೀವು ಒಂದ್ಸತಿ ನೋಡ್ಕೊಂಬಿಡ್ರಿ ಹೆಂಗೈತೆ ಅಂತ. ಅಲ್ಲಿ ನೋಡ್ರಿ ಫುಲ್ ನೀರು ಹಿಡ್ದೈತಿ. ಈ ಕಡೆ ನೋಡ್ರಿ, ನೀರು ಮಳೆ ನೀರು ನೋಡ್ರಿ ಹೆಂಗ್ ಹರಿತೈತೆ ಅಂತ. ಅದನ್ನ ಇವಾಗ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಅದನ್ನ. ಹಾಂ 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 ಹಂಗೆ ಹಂಗೆ. ಹಾಂ, ಜೋರ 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 ಜೋರಾತು. ಇನ್ನ ಐತೆ ಒಂದು ಮೀಡಿಯಮಾಗಿ ಜೋರ ಐತೆ, ಇನ್ನ ಐತೆ ನೋಡಲ್ಲಿ ಕಾಣಿಸ್ತೈತಾ? ಹಾಂ, ಹುಷಾರಪ್ಪು. ಹಾಂ, ದೂಕು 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 ದೂಕು, ಇನ್ನ ದೂಕು ಇನ್ನ ದೂಕು ಇನ್ನ ದೂಕು, ಜೋರ ಜೋರ. ಹಾಂ, ಹಿಂಗೆ ಹಿಂಗೆ. ಹಾಂ, ಅಲ್ಲಿ ಹುಳಪಳ ಏನೋ ಕಟ್ಟರೆ ಆಗೈತೆ. ಇವಾಗ ಊಟಕ್ಕೆ ಹೋಗ್ಬೇಕು. ಎಲ್ಲ ಹಾಕಿದ್ದಾಯ್ತು, ಲೋಡ್ ಆಯ್ತು ಗಾಡಿಗೆ, ಫುಲ್ ಮುಗಿದು. ಈಗ ಇನ್ನೊಂದು ರೌಂಡ್ ನೋಡ್ತಾ ಇದ್ದೀವಿ ಕಾಯಿ, ಲಾಸ್ಟ್ ರೌಂಡ್ ಎಲ್ಲಾರ ಬಿದ್ದಯ್ಯ ಅಂತ. ಮೋಟ್ರದ್ದು ಬೇರೆ ಫ್ಯೂಸ್ ಕಿತ್ತಿಕ್ಬೇಕು, ಕಿತ್ತಿಕ್ಕಿಲ್ಲ. ಬನ್ನಿ ಕಿತ್ತಿಕನ ಹೋಗಿ ಈಗ. ಫುಲ್ ಒಂದು ರೌಂಡು, ಇನ್ನೂ ಒಂದು ಟಬ್ಬ ಕಾಣ್ತಾವ ಕಾಯಿ. ಏ ಇಲ್ಲಿ ನೋಡೋದು, ಇಲ್ಲೇ ಕಿತ್ತಿಲ್ಲ ಅನ್ಸುತ್ತಲ್ವ ದೊಡ್ಡ ಮರ, ಗಿಡದೊಳಗೆ ಏನೋ ಕಾಣಲ್ಲ. ಎಲ್ಲ ಮುಗೀತು ಎರಡು ಗಂಟೆ. ಅಲ್ಲಿ ಇನ್ನೊಂದು ತೋಟಕ್ಕೆ ಹೋಗ್ಬೇಕು, ನೋಡೋಣ ಯಾವಾಗ ಹೋಗ್ತೀನಿ ಅಂತ. ಟ್ಯಾಕ್ಟ್ರಿಲೇ ಹೋದ ಬೈಕಲ್ಲಿ ಹೋದ ಗೊತ್ತಿಲ್ಲ. ಅಲ್ಲೇನೋ ಒಂದು ಹತ್ತು ಇದಾವಂತ ಅಷ್ಟೇ ಅಂತ, ಒಂದು ಮೂರು ಐದು ಮರ ಇರೋದಲ್ಲಿ. ಎಲ್ಲ ಕೆಲಸ ಮುಗೀತು, ಮನೆಗೆ ಹೋಗ್ತಾ ಇದೀವಿ ಇವಾಗ. ಲೋಡ್ ನೋಡ್ರಿ, ಮೂರು ಲೋಡ್ ಆಗೋ ಕಾಯಿ ಈಗ ಬರೀ ಒಂದು ಲೋಡ್ ಆಗೋಕೆ ಹೆಚ್ಚು ಎಲ್ಲ ತೋಟದವ್ರು ಸೇರಿ. ನೀವು ವಾನ ಮನೆ ಹತ್ರಕ್ಕೆ. ಮಾಲ್ಟು ಇವಾಗ ಮನೆ ಹತ್ರಕ್ಕೆ ಟ್ಯಾಕ್ಟ್ರಿ ಸೌಂಡ್ ಏನೋ ಕೇಳಿಸಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿನೇ ಮಾತಾಡ್ತಾ ಇದ್ದೀನಿ. ಟರ್ನಿಂಗು ಬನ್ನಿ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಹಿಂಗೆ ಮಾತಾಡಿರೋ ಏನೋ ಕೇಳಿಸಲ್ಲ. ಅದಕ್ಕೆ ಅಟ್ಲು ನೋಡ್ರಿ ಹೆಂಗ ಆಡ್ತಾ ಐತೆ ಅಂತ. ಅದ್ರದ್ದು ಇದು ಕೊಡಿತಾ ಐತೆ, ಇದ್ರದ್ದು ಅದು ಕೊಡಿತಾ ಐತೆ ಅಟ್ಲು.
ಚೀಲ ಇತ್ತು ಅಲ್ವಾ? ಒಂದು ಎಷ್ಟಾದು ಕಾಯಿ? ಒಂದು ಐದು ಆಗವ ಅಲ್ಲೇ, ಒಂದು ಐದು ಆರ ಏಳು ಅಂದಿದ್ದ, ಆರ ಏಳು ಅಂದಿದ್ದ. ಬೈಕ್ ಸಾಕು, ಟ್ಯಾಕ್ಟ್ರಿನ ಹಾಕಲ್ವ.
ನನಗೆ ಕೆಲಸ ಮಾಡೋರು ಬೇಕು.
ಮುಗೀತು ಫೈನಲಿ. ಚೀಲಕ್ಕೆ ಬಂದು ಹಾಕೊಂಡಿದ್ದೀವಿ. ಮನೆ ಹತ್ರ ಹೋಗಿ ಊಟ ಮಾಡ್ಬೇಕು, ಅಲ್ಲೇ ಮೂರು ಗಂಟೆ ಆಗಿದೆ. ಅವ್ನು ಸೈಲೆಂಟ್ ಆಗಿಬಿಟ್ಟ ಆತಗಿ.
ಕ್ಯಾಮ್ರಾ ಮಾಡ್ತಾ ಇದ್ದಲ್ಲ, ಎಡೆ ಎಡೆ ತಮ್ಮ.
ಮಾತಾಡೋ ಅದ್ರಲ್ಲೇನು
ಯಾರೇ ಡಿಲೀಟ್ ಮಾಡ್ಕೊಂಬಿಡು ಪಾಪ, ಅವೆಲ್ಲ ಕಳ್ಸಲ್ಲ ಸುಮ್ಕರು. ಅವೆಲ್ಲ ಕೆಟ್ಟ ಮಾತುಗಳೆಲ್ಲ ಕಳ್ಸೋಕ್ಕಾಗ್ತವಲ್ಲ.
ಮುಗಿಸ್ತೇನೆ ಶ್ರವಣ. ಹಾಂ ಹೇಳಿದ್ ಮತ್ತೆ ಪಕ್ಕ ಬಿಡ, ಡನ್ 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 ಡನ್, ಪಕ್ಕ ಬಿಡು. ಏ ಒಂಚೂರು ಯಾಕೋ ಲೇಟ್ ಮಾಡ್ದಲ್ಲ ಯಾಕೆ? ಹಾಂ ಯಾಕೋ ಒಂಚೂರು ಲೇಟ್ ಮಾಡ್ದಲ್ಲ ಯಾಕೆ?
ಸಾಮಾನ್ಯ ಹೇಳ್ತೀನಿ ಮಕ್ಳು ಯಾಕೋಯ್ತಲ್ಲಪ್ಪ.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವ್ನ್ ಹೆಂಗ.
ಇದನ್ನ ಇವಾಗ ಇಲ್ಲಿ ಗುಂಡಿ ತೆಗ್ದು ಫಿಟ್ ಮಾಡಬೇಕು.
ಕೊಟ್ಟದು ಕಡೆ ಮಾಡಿಕೊಂಡು ಆಚೆ ಈಚೆಗೆ ಕಿತ್ತೆ ಸೈಡ್ಗೆ ಮೋಟ್ರ್ ಕಡೆಗೆ.
ನೀರು ನೋಡಿ ಹೆಂಗೆ ತುಂಬೈತೆ ಅದ್ರೊಳಗೆ ನೀರು, ಏನಂತೀಯ?
ನೀರು ನಿಂತಿರೋದು ಹೋಗಿ ಏನೋ ಹೊತ್ಕೊಂಡು ಹೊಡೆದ್ರೆ ಏನೋ ಗ್ರೌಂಡಾಗೆ
ಹಾಂ ಅದಕ್ಕೆ ನಾನು ನೀರು ನಿಂತ್ಬಿಟ್ಟಿತ್ತು, ಮೋಟ್ರ್ ಸವಾಸಿಗೆ ಬರಲಿಲ್ಲ. ಫಸ್ಟ್ ಬೇಕಾದ್ರೆ ಡ್ರಿಪ್ನಾಗ ಇರಲಿ ಇರಲಿ ಅಂತ ಇಲ್ಲಿ ಕರ್ಕೊಂಬಂದಿತ್ತು. ಏನಣ್ಣ?
ಇರೋದು ಮೇನ್ ಇದು.
ಹಾಂ ಮೈನು ಇಲ್ಲಿದ್ದಿದ್ದು ಇವಾಗ ಇಲ್ಲಿಗೆ ಹೋಯ್ತೆ. ನೆಕ್ಸ್ಟು ಫುಲ್ಲು ಸ್ಟ್ರೈಟ್ ಕೊಂಡಿಸ್ಬೇಕು ತಾನೇ?
ಸ್ಟ್ರೈಟೇ ಬರೋದು ಸುಮ್ಕೂರು, ಯಾಕೆ ಹಂಗೆ ಆಡ್ತೀಯ? ಉಂಡಿಸ್ಬಿಡ್ತೀವಿ ಸುಮ್ಕೂರು, ಅದು ಯಾಕೆ ಹಂಗೆ ಗೊತ್ತಾಡ್ತೀವಿ?
ಕುಂಡ್ರಿಸ್ಕೊಡ್ಲಿ ಅಂತಲೇ ನಿನ್ನನ್ನು ಕರ್ಕೊಂಬಂದಿರೋದು.
ಕಡ್ದಿಗೆ ನಿಲ್ ಕಡ್ದಿಗೆ ನಿಲ್ಸೇ ಬಿಡ್ತೀವಿ ಇದನ್ನು.
ಕಲಾವಿದ ಭೂಪನ್ನ ನಿಲ್ಲಿಸ್ಬೇಕು ಅಂತಲೇ ಕರ್ಕೊಂಬಂದಿರೋದು. ಸುಮ್ಮನೆ ನೀನೇನು ಇಲ್ಲಿ ಹುಡುಗಾಟ ಆಡಕ್ಕೆ ಕರ್ಕೊಂಬಂದ? ಫೈನಲಿ ಇದಕ್ಕೊಂದು ಮುಹೂರ್ತ ಕೂರಿಸಿದೀವಿ. ಪಾಪ ಇವು ಅಡಿಕೆ ಮರ ಒತ್ತು ಒತ್ತು ಅಲ್ಲೇ ಎಷ್ಟು ವರ್ಷದಿಂದ ಒತ್ತಿದೆ
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ನೀನು?
ಕೇಳು.
ಅದಕ್ಕೆ ಕೇಳ್ತಾ ಇದ್ದೀನಿ ಎಷ್ಟು ವರ್ಷದಿಂದ ಒತ್ತಿದಪ್ಪ ಅಂತ.
ಪಾಪ.
ಫೈನಲಿ ಇದಕ್ಕೆ ಭಾರ ಮುಕ್ತ ಮಾಡಿದ್ದೀವಿ ಇವಾಗ. ನೆಲ ನೋಡೈತಿದ್ದು ಇವಾಗ. ಕಂಪ್ಲೀಟೆಡ್, ಬಾಯ್. ನೆಮ್ಮದಿಯಾಗಿ ರೆಸ್ಟ್ ಮಾಡು, ಮಳೆ ಬಂದರೂ ಏನು ತೊಂದರೆ ಇಲ್ಲ. ಎಲ್ಲ ಕೆಲಸ ಮುಗೀತು. ಫೈನಲಿ ಮನೆ ತಕ್ಕ ಬಂದಿದ್ದೀವಿ. ಅಲ್ಲಿ ಹಾಕ್ಬಿಟ್ಟು ಟೇಲರ್ ಬಿಟ್ಬಿಟ್ಟು ಎಂಜಿನ್ ಒಳಗೆ ನಿಲ್ಸಿ ಮಳೆಗಿಳೆ ಬಂದರೆ ಅಂತ ಕೈಗಾಲು ತೊಳ್ಕೊಂತೈತವ ಅಣ್ಣ. ನಾಳೆಗೆ ಡ್ರಿಪ್ ಎದಿಸ್ಬೇಕು, ನೋಡೋಣ. ಎತ್ತಕ್ಕಾಗಲ್ಲ, ಸುತ್ತಿಸಿ ಮರಕ್ಕಲ್ಲೇ ಕಟ್ಟಿಸ್ಬೇಕು. ನೋಡೋಣ ಏನು ಮಾಡೋದು ಅಂತ. ಮಳೆ ನೋಡೋಣ, ಹೇಳೋಕ್ಕಾಗಲ್ಲ ಮಳೆದು.
Three thousand years later.
ಎಲ್ಲ ಡ್ರಿಪ್ ಸುತ್ತಿಸ್ತಾ ಇದ್ದೀನಿ, ಕಲೆ ಇಲ್ಲಿವರೆಗೂ ಬಂದೈತೆ. ಈ ಗಿಡದೊಳಗೆ ಸುತ್ತವ್ರೆ ಅಂದರೆ ಗ್ರೇಟ್. ಏನಣ್ಣ ಗಿಡದೊಳಗಡೆ ಡ್ರಿಪ್ ಸುತ್ತಿ ಸುತ್ತಿಸಿ ಇಲ್ಲೇ ಈ ಮರಕ್ಕೆ ಕಟ್ಟೋದು. ಹಂಗೆಲ್ಲೆಲ್ಲೆಲ್ಲ ಕಟ್ಸಿದೀನಿ ನೋಡ್ರಿ ಅಲ್ಲಿ. ಹಂಗೆ ಕಟ್ಸೋದು. ಆ ಕಡೆನೂ ಕಟ್ಟಿಸ್ಬೇಕು. ಸದ್ಯಕ್ಕೆ ಇಲ್ಲಿವರೆಗೂ ಮುಗ್ದೈತಿ ಒಂದು ಎರಡು ಮಡಿ ಬೆಳ ಬೆಳಗ್ಗೆನೆ. ಇದನ್ನು ಮುಗಿಸಿ ಫುಲ್ಲು ಇವಾಗ ಕಂಪ್ಲೀಟ್ ಮಾಡಬೇಕು ಇಲ್ಲಿ ಇರೋದೆಲ್ಲ. ಕಾಲ ಯಮ್ಮ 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 ಇಲ್ಲಿವರೆಗೂ ಮುಗ್ದೈತಲ್ವ. ಇಲ್ಲಿಂದ ಎಲ್ಲ ಬಿಡಿಸ್ಕೊಂಡು ಹೋಗ್ಬೇಕು. ಅತ್ಲಿಂದ ಸುತ್ಕೊಂಬತ್ತವ್ರು, ಇಲ್ಲಿಂದ ಬಿಡಿಸ್ಕೊಂಡು ಹೋಗೋದು, ಅತ್ಲಿಂದ ಸುತ್ಕೊಂಬರೋದು. ಇವಾಗ ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಂಡು ಈ ಕಡೆಯಿಂದ ಮುಗಿಸ್ಕೊಂಡು ಇಲ್ಲಿಂದ ಸುತ್ತಾ ಆಯ್ತವಣ್ಣ. ಇಲ್ಲಿಂದ ತಗೊಂಡು ಫುಲ್ಲು ಮುಗಿಸ್ಬೇಕು ಇವಾಗ. ಈ ಕಡೆವೆಲ್ಲ ಕಟ್ಟಾಗಿದ್ದಾವೆ, ಒಂದು ಮುಗಿಸ್ಬೇಕು. ದಾರ ಎಲ್ಲ ರೆಡಿ ಇದಾವೆ ನೋಡ್ರಿ. ಅಲ್ಲಷ್ಟು ದಾರ ಇಲ್ಲಷ್ಟು ದಾರ. ಈ ಮರಕ್ಕೆ ಈ ಮರಕ್ಕೆ ಕಟ್ಟಬೇಕು ಇವಾಗ. ಫುಲ್ ಕಂಪ್ಲೀಟ್ ಮಾಡಿದ್ದಾರೆ ಇವತ್ತಿನ ಕೆಲಸ. ಲಾಸ್ಟ್ವರೆಗೂ ಝೂಮ್ ಮಾಡ್ತೀನಿ ರೀ, ನೋಡೋಣ ಕಾಣುತ್ತೇನೋ. ಕಾಣಲ್ಲ, ಬೋಳೆ ತಕ ಅಷ್ಟೇ ಕಾಣೋದು. ಆಯ್ತು, ಕೆಲಸ ಮುಗೀತು.
Tomorrow.
Hi guys, ಇವತ್ತು ಇಲ್ಲಿ ಕರ್ಕೊಂಬಂದಿದ್ದೀನಿ. ಇಲ್ಲೇವೆಲ್ಲ ಸುತ್ತಿಸ್ಬೇಕು, ಎಲ್ಲ ರೆಡಿ ಐತೆ. ಅವ್ರು ಈ ಕಡೆಯಿಂದ ಬಿಡಿಸ್ಕೊಂಡು ಹೋಗ್ತಾರೆ, ಆ ಕಡೆಯಿಂದ ಸುತ್ಕೊಂಬಂದು ಇಲ್ಲೇ ಮರಕ್ಕೆ ಕಟ್ಟಬೇಕು. ಇಲ್ಲಿ ಯಾವ ಮರಕ್ಕೆ ಕಟ್ತಾರೆ ಅಂತಲೇ ಗೊತ್ತಾಗಲ್ಲ. ಒಂದು ಆ ಮರ, ಒಂದು ಈ ಮರ. ಹ್ಞೂ ಇನ್ನು ಫುಲ್ಲು ಈ ಲೈನಿಗೆ ಆ ಕಡೆ ಈ ಕಡೆ ಸೈಡ್ ಕಟ್ಟಬೇಕು. ಕಟ್ಟಾದ್ಮೇಲೆ ತೋರಿಸ್ತೀನಿ ಬರ್ರಿ. ಮೂರು ದಿನದಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಡೈಲಿ.
ಎಲ್ಲ ಕೈಕಾಲು ಮಕ್ಕಳು ತಗೊಂಡು ಎಣ್ಣೆ ಕುಡಿಯೋಕೆ ಹೋದ್ರೆ ಬಾಯೆಲ್ಲ ಕಾರ್ಕಾರ.
ರೆಡಿ ಗೈಸ್, ಇವಾಗೆಲ್ಲ ಅದೆಲ್ಲ ಮುಗಿಸಿ ಈ ಕಡೆದೆಲ್ಲ ಕಟ್ಟಿದ್ದಾರೆ. ಇವಾಗ ಇಲ್ಲಿಂದ ಹೋಗ್ತಾ ಇದ್ರೆ ಮೂರು ನಾಲ್ಕನೇದು ಮಾಡ್ತಾ ಇತ್ತವಣ್ಣ. ಈ ಗಿಡದೊಳಗೆ ಅವ್ರಿಗೆ ಓಡಾಡೋಕ್ಕೆ ಕಷ್ಟ ಆಗಿದೆ ಅಂತ ತುಂಬ.
ಯಾಪತ್ತಿಲ್ಲ ಕಡೆ ಕಡೆ ತೆಗಿ.
ಅದೆಲ್ಲ ಮುಗಿಸಿ ಅವರೇ ಇವಾಗ ಇದನ್ನ ಮುಗಿಸ್ತವ್ರೆ. ಬಶೋರ್ ಕ್ಯಾ ಬಶೋರ್
ಹುಣ್ಸೆಕಾಯಿ ಬಚ್ಚೂರು ನೋಡು, ಓಡಾಡು ಇದ್ರೊಳಗೆ ಓಡಾಡು ನೋಡಿವಿ.
ಸೀನು ಹೆವಿ ಸೀನು.
ಈಗ ಗೊತ್ತಾಯ್ತು ಸಾಯಂಕಾಲಕ್ಕೆ ಮನೆಗಂತ ನೀನು ಫ್ಯಾಕ್ಟ್ರಿ ಕಡೆ ಏನು ಮಾಡ್ಕೊಂಡಿದ್ಯಾ? ನೆಗಡಿ ಎಲ್ಲ ಸಣ್ಣ ಮಾಡ್ಕೊತ್ತೆ. ಹ್ಞೂ.
ಕೆಳಗಡೆದು ಮುಗಿಸಿ ಇವಾಗ ಮ್ಯಾಗಡೆದ ಎಲ್ಲ ಟ್ರಿಪ್ ಸುತ್ತವ್ರೆ. ಅಲ್ಲದ ಸುತ್ತೈತೆ. ಒಬ್ರು ಕ್ಲೀನ್ ಮಾಡ್ತಾವ್ರೆ, ಒಬ್ರು ಸುತ್ಕೊಂಬತ್ತವ್ರೆ ಟ್ರಿಪ್ಪು. ಮರ ಮರಕ್ಕೂ ದಾರ ಕಟ್ಕೊಂಡು ನೋಡ್ರಿ, ಮರ ಮರಕ್ಕೂ ದಾರ ಕಟ್ಕೊಂಡು ನೀಟಾಗಿ ಸುತ್ತಾವ್ರೆ ಟ್ರಿಪ್. ಕೆಲಸ ಎಲ್ಲ ಮುಗೀತು. ಇವಾಗ ಗೇಟ್ ಹಾಕ್ತಾ ಇದ್ದಾರೆ ನಾವು ತಾರಿಗೆ ಮುಳ್ಳು ತೋಟದೊಳಗೆ ಯಾರೋ ಹೋದಂಗೆ, ಆ ಮಾತ್ರ ಬಂದಂಗೆ ಹಂಗೆ.
ಮುಳ್ಳು ಬೀಳ್ತಿದೆ ತೋಟದ ದಾರಿ ನೋಡು. ಆ ಸೀನಿಗೆ ನನಗೂ ಸೀನ್ ಆಗ್ಬಿಡ್ತು.
ನಾನು ಏನು ಹೇಳಪ್ಪ, ನಾನು ಮಾತು ಕೇಳ್ತೀನಿ, ನನಗೆ ಗೊತ್ತಿರೋದು ನನಗೆ ಗೊತ್ತಿಲ್ವಾ?
ನಾನು ಬೆಂಡೆಲ್ಲ ಕಾಳಲಿ ಅಂತ ಕಟ್ ಮಾಡ್ತಿದ್ದವು, ಅವು ಬೆಂಡೆಲ್ಲ ಇರ್ತಾವಲ್ಲ,
ಅದು ಒಬ್ಬೊಬ್ಬರು ಅಲರ್ಜಿ ಅದು ಎಲ್ಲ ಆಗಲ್ಲ, ಧೂಳಿಗೆ ಬಂದ್ಬಿಡುತ್ತೆ, ನೆಗಡಿಗೆ.
ಅವು ಬೆಂಡೆಲ್ಲ ಇದಾಲಿ ಅಂತ ನಾ ನಾನು ಇದು ಮಾಡಿದ್ದು. ಅವೇನು ಬೇ ಹಾಕದೊಂದು ಅಲ್ಲೊಂದು ಐತೆ ನೋಡು, ಅಲ್ಲಿ ಮುಳ್ಳು ಅಲ್ಲಿ, ಹಾಂ ಅಲ್ಲಿ ಕೆಳಗೈತೆ ನೋಡು, ಅಲ್ಲಿ ಅಲ್ಲೊಂದು ಐತೆ ನೋಡು.
ನಿಮಗೆ ಬತ್ತೆ ಏನದೊಂದು ಇದಾ ಅದೇ ಬರ್ತವೆ ನಡೆ, ತೋಟ ತೋಟ ಬರಲ್ಲ.
ದೇವ್ರುಗಳೇ, ಎಲ್ಲ ಕೆಲಸ ಮುಗೀತು, ಟ್ಯಾಕ್ಸಿ ಬಿಡೋಣ ಅಂತ ತಗೊಂಡೋಗ್ತಾ ಇದೀನಿ ನೋಡ್ರಿ. ಹೋಗ್ತಾ ಇದೀನಿ ಇವಾಗ ಅಲ್ಲಿ ರೋಡಲ್ಲಿ. ಇವಾಗ ಹನ್ನೊಂದು ಗಂಟೆ, ಹೋಗ್ ಬರೋದ್ರೊಳಗೆ ಹನ್ನೆರಡು ಗಂಟೆ ಆಗುತ್ತೆ. ಹುಷಾರಿಲ್ಲ, ಜ್ವರ ಬೇರೆ ಬರ್ತವೆ. ನಿನ್ನೆ ಕೆಲಸ ಮಾಡಿ ಸಾಕಾಗಿ ಗಂಟೆಲ್ಲ ಕಟ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿ ಹೋಗ್ತಾ ಇದೀನಿ. ಇದು ಹೋಗೋದು ನಿಧಾನ ಅಲ್ವ ಟ್ಯಾಕ್ಟ್ರಿ, ಹಾಗಾಗಿ ಹೋಗಿ ಅವರೇ ರಿಟರ್ನ್ ಬಿಟ್ಟು ಬರ್ತಾರಂತೆ. ಹೋಗ್ಬಿಟ್ಟು ಬರೋಣ ಬನ್ನಿ. ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದೀನಿ, ಏನ್ ಮಾಡೋದು. ಇಲ್ಲಿಂದ ಇವಾಗ ಹೋಗ್ತಾ ಇದೀನಿ ನಿಧಾನಕ್ಕೆ. ಟ್ಯಾಕ್ಟ್ರಿ ಎಷ್ಟೇ ನಿಧಾನಕ್ಕೆ ಅಲ್ವಾ ಹೋಗೋದು, ಹಂಗಾಗಿ ನಿಧಾನಕ್ಕೆ ಹೋಗ್ತಾ ಇದೀನಿ ನೋಡ್ರಿ. ಓರ್ ಬಿಟ್ಟಿದ್ದೀನಿ, ಮಾತಾಡಕ್ ಆಗಲ್ಲ ವಿಡಿಯೋದಲ್ಲಿ, ಹುಷಾರಿಲ್ಲ. ಸಿಗ್ತೀನಿ ಬನ್ನಿ ಅಲ್ಲಿ ಹೋಗಿ ಬಿಟ್ಮೇಲೆ. ಇವಾಗ ಹಂಸಂದ್ರ ರೈಲ್ವೆ ಬ್ರಿಡ್ಜ್ ಕ್ರಾಸ್ ಮಾಡ್ತಾ ಇದ್ದೀನಿ. ರೈಲ್ವೆ ಬ್ರಿಡ್ಜ್ ಹತ್ರ ಒಂದು ಬೈಕ್ ಸಿಗಲಿ ಅಂತ ಸ್ಲಿಪ್ ಹಾಕೊಂಡು ನಿಧಾನಕ್ಕೆ ಕ್ರಾಸ್ ಮಾಡ್ತಾ ಇದ್ದೀನಿ ಹಂಸಂದ್ರ. ಇದನ್ನು ಟ್ಯಾಕ್ಟ್ರಿಲಿ ಎಂದೂ ಕ್ರಾಸ್ ಮಾಡಿರ್ಲಿಲ್ವಲ್ಲ, ಹಂಗಾಗಿ ಕ್ರಾಸ್ ಮಾಡಿದೆ. ಇಲ್ಲಿರೋದು ಹೇಮಾವತಿ ಚಾನಲ್ಲು. ಈ ಚಾನಲ್ ಬಂದು ಕೆ ಬಿ ಕ್ರಾಸ್ಗೆ ಹೋಗೋ ಹತ್ತತ್ರ ರೂಟಲ್ಲಿ ಐತೆ ಹೆಗ್ಗೆರೆಯಿಂದ. ಅಷ್ಟೇ ವಿಷಯ. Peace, bye guys.
ಅಲ್ಟಿ.